ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣ ರಾಜ್ಯದಾದ್ಯಂತ ಅಲ್ಲ, ರಾಷ್ಟ್ರದಾದ್ಯಂತ ಚರ್ಚೆ ಮಾಡಿತ್ತು ಒಂದು ವರ್ಷದ ಹಿಂದೆ. Because ಆ ಸಂದರ್ಭ ಬೇರೆ, ಲೋಕಸಭೆ ಎಲೆಕ್ಷನ್ ಬೇರೆ ನಡೀತಾ ಇದ್ದಂತ ಹಿನ್ನೆಲೆಯಲ್ಲಿ ಇನ್ನೂ ಒತ್ಕೊಂಡು ರೀತು ಈ ಪ್ರಕರಣ. ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷದ ಬಳಿಕ ಕೋರ್ಟ್ನಲ್ಲಿ ವಿಚಾರಣೆ ಮಾಡಲಾಗ್ತಾ ಇದೆ. ಇಂದಿನಿಂದ ಹುಬ್ಬಳ್ಳಿ ಕೋರ್ಟ್ನಲ್ಲಿ ವಿಚಾರಣೆ ಶುರುವಾಗ್ತಾ ಇರುವಂತದ್ದು, ಟ್ರಯಲ್ ಶುರುವಾಗ್ತಾ ಇದೆ. ಕೊಲೆ ನಡೆದ 1 ವರ್ಷ 10 ದಿನಗಳ ಬಳಿಕ ಟ್ರಯಲ್ ಶುರುವಾಗ್ತಾ ಇರುವಂತದ್ದು. ತನಿಖೆ ನಡೆಸಿ 483 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. 99 ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಯನ್ನ ಆಲಿಸಲಿರುವಂತದ್ದು ಕೋರ್ಟ್. ಈ ಒಂದು ಪ್ರಕರಣದಲ್ಲಿ 99 ಪ್ರತ್ಯಕ್ಷ ಸಾಕ್ಷಿಗಳಿರುವಂತದ್ದು, ಅವರ ಹೇಳಿಕೆಯನ್ನ ಆಲಿಸುತ್ತೆ ಕೋರ್ಟ್. ನೇಹಾ ಪಾಲಕರ ಪರ ಮಹೇಶ್ ವೈದ್ಯ ವಾದವನ್ನ ಮಂಡನೆ ಮಾಡಲಿದ್ದಾರೆ. ಆರೋಪಿ ಫಯಾಜ್ ಪರ ವಾದಕ್ಕೆ ಮುಂದಾಗಿಲ್ಲ ವಕೀಲರು. ಹುಬ್ಬಳ್ಳಿ ಕಾನೂನು ಸೇವಾ ಸಮಿತಿಯಿಂದ ವಕೀಲರ ನೇಮಕ ಮಾಡಲಾಗ್ತಾ ಇರುವಂತದ್ದು. ಅವತ್ತೇ ಅವ್ರು ನಿರ್ಧಾರವನ್ನ ಮಾಡಿದ್ರು, ಇಂಥ ಪಾಪಿ ಕ್ರೂರಿಯ ಬಗ್ಗೆ ನಾವು ವಾದವನ್ನ ಮಾಡೋದಿಲ್ಲ ಅಂತ ಹುಬ್ಬಳ್ಳಿಯ ವಕೀಲ ಸಂಘದವರು ಅವತ್ ನಿರ್ಧಾರವನ್ನ ಮಾಡಿದ್ರು. ಇಂಥವನ್ ಬಗ್ಗೆ ಎಲ್ಲ ವಾದ ಮಾಡಿದ್ರೆ ನಮ್ಗೆ ಹೇಸಿಗೆ ಅನ್ಸುತ್ತೆ ಅಂತ ವಾದವನ್ನ ಮಾಡೋದಿಲ್ಲ ಅಂತ ಅವತ್ ನಿರ್ಧಾರವನ್ನ ಮಾಡಿದ್ರು. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಡಾಕ್ಟರ್ ಶಿವರಾಮ ಸುಂಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ ಸುಂಡಿ, ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಟ್ರಯಲ್ ಆರಂಭವಾಗ್ತಾ ಇರುವಂಥದ್ದು, ಯಾವ ರೀತಿಯಾಗಿ ವಾದ ಪ್ರತಿವಾದ ನಡೆಯಲಿರುವಂಥದ್ದು, ಏನೆಲ್ಲ ಪ್ರಮುಖ ವಿಚಾರಗಳು ಇಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ?
ಪೃಥ್ವಿರಾಜ್, ಏನು ಘಟನೆ ನಡೆದ 1 ವರ್ಷ 10 ದಿನಗಳ ಬಳಿಕ ಏನಂದರೆ ಈಗ ಟ್ರಯಲ್ಸ್ ಆರಂಭಗೊಳ್ತಾ ಇದೆ. ಮುಂಚಿನಿಂದಲೂ ಸಹ ಬೇಡಿಕೆ ಇತ್ತು, ತ್ವರಿತ ನ್ಯಾಯಾಲಯ ಸ್ಥಾಪನೆ ಮಾಡ್ಬೇಕನ್ನೋ ಒಂದು ಬೇಡಿಕೆ ಇತ್ತು. ಸರ್ಕಾರ ಸಹ ಆ ನಿಟ್ಟಿನಲ್ಲಿ ಭರವಸೆ ಕೊಟ್ಟಿತ್ತು. ಆದರೆ ತ್ವರಿತ ನ್ಯಾಯಾಲಯ ಸ್ಥಾಪನೆ ಆಗಲಿಲ್ಲ. ಕೊನೆಗೂ ಸಹ ಈಗೇನು ರೆಗ್ಯುಲರ್ ಕೋರ್ಟ್ನಲ್ಲಿನೇ ಒಂದನೇ ಹೆಚ್ಚುವರಿ JMFC ನ್ಯಾಯಾಲಯದಲ್ಲಿ ಇವತ್ತಿನಿಂದ ಟ್ರಯಲ್ಸ್ ಆರಂಭಗೊಳ್ತಾ ಇದೆ. 99 ಸಾಕ್ಷಿಗಳು ಇಲ್ಲಿ ಏನು ವಿಚಾರಣೆ ಮಾಡಬೇಕಾಗಿದೆ. ಈಗ ಈ ನಡುವೆನೇ ಏನಂದರೆ ಆರೋಪಿ ಫಯಾಜ್ ಪ್ರಕರಣವನ್ನು ಬೆಳಗಾವಿಗೆ ವರ್ಗಾವಣೆ ಮಾಡ್ಬೇಕಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದ. ಹೈಕೋರ್ಟ್ನಲ್ಲಿ ಆ ಅರ್ಜಿ ವಜಾ ಆದ ನಂತರ ಮತ್ತು ಇಲ್ಲಿನೇ 99 ಸಾಕ್ಷಿಗಳಿರೋದ್ರಿಂದಾಗಿ ಹುಬ್ಬಳ್ಳಿನಲ್ಲೇ ಟ್ರಯಲ್ಸ್ ಮಾಡ್ಬೇಕಂತೇಳಿ ಕೋರ್ಟ್ ನಿರ್ಧಾರ ಮಾಡಿದೆ. ಹೀಗಾಗಿ ಇವತ್ತಿನಿಂದ ಟ್ರಯಲ್ಸ್ ಆರಂಭಗೊಳ್ಳುತ್ತೆ. ಅಂದರೆ ಮೊದಲು ಸಾಕ್ಷಿಗಳ ಲಿಸ್ಟ್ ಮಾಡಿಕೊಂಡು ಅವ್ರಿಗೆ ಡೇಟ್ ಕೊಡೋ ಮೂಲಕ ಅವ್ರನ್ನ ಮೊದಲು ವಿಚಾರಣೆ ಮಾಡ್ತಾರೆ, ನಂತರ ವಾದ ಪ್ರತಿವಾದಗಳು ನಡೆಯುತ್ತೆ. ಈಗೇನು ಸಾಕಷ್ಟು ಏನು ಇಡೀ ದೇಶದಲ್ಲೇ ಒಂದು ಪ್ರಕರಣ ಸದ್ದು ಮಾಡಿತ್ತು. ಹಾಗಾಗಿ ಒಂದು ರೀತಿಯಲ್ಲಿ ಏನು ಯಾವ ರೀತಿ ಅವನಿಗೆ ಆರೋಪಿಗೆ ಶಿಕ್ಷೆ ಆಗುತ್ತೆ ಅನ್ನೋದು ಕುತೂಹಲ ಜನರದ್ದು ಆಗಿದೆ ಮತ್ತು ಪೋಷಕರದ್ದು ಸಹ ಅವನಿಗೆ ಗಲ್ಲುಗೇರಿಸ್ಬೇಕನ್ನೋ ಒಂದು ಡಿಮ್ಯಾಂಡ್ ಇದೆ. ಒಟ್ಟಾರೆ ಏನು ತ್ವರಿತ ನ್ಯಾಯಾಲಯ ಅಂತೂ ಸ್ಥಾಪನೆ ಆಗಿಲ್ಲ, ಕೊನೆಗೂ ಸಹ ಟ್ರಯಲ್ಸ್ ಇವತ್ತಿನಿಂದ ಆರಂಭಗೊಳ್ತಾ ಇದೆ. ಹೀಗಾಗಿ ಎಲ್ಲರ ಚಿತ್ತ ಕೋರ್ಟ್ನತ್ತ ನೆಟ್ಟಿದೆ. ಆರೋಪಿಗೆ ಖಂಡಿತ ಶಿಕ್ಷೆ ಆಗುತ್ತೆ ಅನ್ನೋದು ಭರವಸೆ ಇದೆ. ಜೊತೆಗೆ ಏನಂದರೆ ಇಲ್ಲಿ ಮತ್ತೊಂದು ಅಂಶ ಗಮನಿಸಬೇಕಂದ್ರೆ ಇಲ್ಲಿ ಹುಬ್ಬಳ್ಳಿಯ ಯಾವುದೇ ನ್ಯಾಯಾಧೀಶರು ಅವನ ಪರವಾಗಿ ವಕಾಲತ್ತು ವಹಿಸ್ತಾ ಇಲ್ಲ. ಹಾಗಾಗಿ ಏನು ಸರ್ಕಾರದ ಏನು ಕೋರ್ಟ್ ಮೂಲಕವೇ ತಾಲೂಕು ಏನು ಕಾನೂನು ಸಮಿತಿ ಇದೆ, ಅದ್ರ ಮೂಲಕನೇ ಒಬ್ಬ ಲಾಯರ್ನ ಅಪಾಯಿಂಟ್ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಒಟ್ಟಾರೆ ಏನು ಇವತ್ತಿನಿಂದ ಟ್ರಯಲ್ಸ್ ಆರಂಭಗೊಳ್ತಾ ಇದೆ. ಎಲ್ಲರ ಚಿತ್ತ ಕೋರ್ಟ್ನತ್ತ ನೆಟ್ಟಿದೆ ಅಂತ ಹೇಳ್ಬೋದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಡಾಕ್ಟರ್ ಶಿವರಾಮ ಸುಂಡಿ ನಿಮ್ಮೆಲ್ಲ ಮಾಹಿತಿಗಾಗಿ.